ಬೆಂಗಳೂರಿನಲ್ಲಿ ಮುಂದುವರೆದ ಮಂಗಳಮುಖಿಯರ ಗಲಾಟೆ. ಶುಭ ಕಾರ್ಯಕ್ರಮ ಬಂತು ಅಂದ್ರೇನೆ ರಾಜಧಾನಿ ಜನರಿಗೆ ಭಯ, ಆತಂಕ ಶುರುವಾಗೋಗುತ್ತೆ. ಮನೆ, ಆಫೀಸ್, ಶಾಪ್ ಮುಂದೆ ಹಬ್ಬದ ವಾತಾವರಣವಿದ್ರೆ ಸಾಕು, ಎಂಟ್ರಿ ಕೊಟ್ಬಿಡ್ತಾರೆ ಮಂಗಳಮುಖಿಯರು. ವಿಜಯನಗರದ ಹಂಪಿ ನಗರದಲ್ಲಿ ನಿನ್ನೆ ಸಂಜೆ ಮಂಗಳಮುಖಿಯರಿಂದ ಗಲಾಟೆ ನಡೆದಿದೆ. ನಿನ್ನೆ ಸಂಜೆ ರಾಘವೇಂದ್ರ ಎಂಬುವಂತಹ ವ್ಯಕ್ತಿ ತಮ್ಮ ಬಟ್ಟೆ ಅಂಗಡಿಯ ಉದ್ಘಾಟನೆಯನ್ನ ಇಟ್ಕೊಂಡಿದ್ರು. ಅದಕ್ಕೂ ಮುನ್ನ ಹೋಮ ಹವನವನ್ನ ಮಾಡಿಸ್ತಿದ್ರು. ಸರಿಯಾಗಿ ಪೂಜೆಯ ಸಮಯಕ್ಕೆ ಆಗಮಿಸಿರುವಂತಹ ಈ ಮಂಗಳಮುಖಿಯರು 10,000 ರೂಪಾಯಿ ಕೊಡುವಂತೆ ಡಿಮ್ಯಾಂಡ್ ಮಾಡಿದ್ದಾರೆ. 2,000 ರೂಪಾಯಿ ಕೊಟ್ಟರು ಒಪ್ಪದೇ ಇರುವಂತಹ ಈ ಮಂಗಳಮುಖಿಯರ ತಂಡ 10,000 ಕೊಡದೇ ಇದ್ದಿದ್ದಕ್ಕೆ ಹಲ್ಲೆಗೂ ಕೂಡ ಯತ್ನಿಸಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂಗಡಿ ಮುಂದೆ ಮಂಗಳಮುಖಿಯರು ರಂಪಾಟವನ್ನ ಮಾಡಿದ್ದಾರೆ. ಬಟ್ಟೆ ಅಂಗಡಿ ಮಾಲೀಕ ರಾಘವೇಂದ್ರ ಹಾಗೂ ಅವರ ಕುಟುಂಬ ಸದಸ್ಯರಿಗೂ ಕೂಡ ಆವಾಜ್ ಹಾಕಿದ್ದಾರೆ. ಈ ಸಂಬಂಧ ವಿಡಿಯೋ ಮಾಡಿ ನೋವನ್ನ ತೋಡಿಕೊಂಡಿರುವಂತಹ ರಾಘವೇಂದ್ರ ಅವರು, ಶುಭ ಕಾರ್ಯಕ್ರಮ ಬಂದ್ರೆ ಸಾಕು ಈ ಮಂಗಳಮುಖಿಯರು ಬಂದ್ಬಿಡ್ತಾರೆ. ಅವ್ರು ಬಂದು ನಮಗ್ ತಿಳಿದಷ್ಟು ಹಣ ಕೊಟ್ಟರು ಒಪ್ಪದೇ ಇಲ್ಲ, ಇಷ್ಟೇ ಕೊಡಿ ಅಂತ ದಬ್ಬಾಳಿಕೆ ಮಾಡ್ತಾರೆ, ಅವಾಚ್ಯ ಪದಗಳಿಂದ ನಿಂದಿಸ್ತಾರೆ. ಹಲ್ಲೆಗೆ ಯತ್ನಿಸಿದವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಇದೀಗ ರಾಘವೇಂದ್ರ ಅವರು ಆಗ್ರಹಿಸಿದ್ದಾರೆ. ಇದು ನಿನ್ನೆ ವಿಜಯನಗರದ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತು ನಮ್ಮದು ಪೃಥ್ವಿ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ, ಬಟ್ಟೆ ಅಂಗಡಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಹೋಮ ಇತ್ತು, ನಾಳೆ ಪೂಜೆ ಇದೆ, ಜೊತೆಗೆ ಉದ್ಘಾಟನೆ ಇದೆ. ಬೆಂಗಳೂರಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಈ ಮಂಗಳಮುಖಿ ಅಂತ ಹೇಳ್ಕೊಳುವಂತಹ ಭಾಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ 1,000 2,000 ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡಿಬಿಟ್ಟೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಆಗಿದ್ದು ನಮಗೆ ನಿದರ್ಶನ ಏನು ಅಂತ ಹೇಳಿದ್ರೆ, ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ 1,000 2,000 ಕೊಟ್ಟರು ಸಹ, 2,000ನೂ ಸಹ ಕೊಟ್ಟರು ಸಹ ಈಸ್ಕೊಂಡೆ 10,000 ಬೇಕು, 10,000 ಕೊಡೋಕ್ಕೆ ನಾವು ನಿರಾಕರಿಸಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ ಮಾಡೋಕ್ಕೆ ಬಂದು ಅವರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿ ನಮಗೆಲ್ಲ ತುಂಬ ಕಿರುಕುಳ ಕೊಟ್ಬಿಟ್ರು, ಮಾನಸಿಕ ಕಿರುಕುಳ ಕೊಟ್ಬಿಟ್ರು. ಇದು ಬೆಂಗಳೂರಿನಾದ್ಯಂತ ನಡೀತದೆ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಸರ್ಕಾರ ಮತ್ತು ಪೊಲೀಸ್ ಇದರ ವಿರುದ್ಧ ಹೋಗಬೇಕು. ಇವರು ಬರೀ ಈ ರೀತಿಯಾಗಿ, ಇದು ಬರೀ ನಮ್ದಂತಲ್ಲ, ಬೆಂಗಳೂರಿನಾದ್ಯಂತ ಎಲ್ಲೇ ಹೋದರೂ ಸಹ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಶುಭಾರಂಭ ಏನೇ ಒಂದು ಮನೆ ಮುಂದೆ ಪೆಂಡಲ್ ಹಾಕಿದ್ರು ಸರಿ, ಒಂದೇನೋ ಒಂದು ಹೊಸ್ದಾಗಿ ಏನೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಾಗಲ್ಲ, ಇವ್ರು ಬಂದರೆ ಕೆಡುಕೆ ಆಗೋದು. 10,000 ಕೊಡಿ, 20,000 ಕೊಡಿ, ಈ ರೀತಿ ಎಕ್ಸ್ಟ್ರಾಷನ್ ಮಾಡ್ತಾರೆ. ಕೊಡಲಿಲ್ಲ ಅಂತ ಹೇಳಿದ್ರೆ ಅವರು ಏನೋ ಬಟ್ಟೆ ಬಿಚ್ಚಿ ತೋರಿಸೋದು, ಇನ್ನೊಂದು ಮತ್ತೊಂದು ಮಾಡೋದು, ಬೈಯೋದು, ಧಮ್ಕಿ ಹಾಕೋದು, ನೋಡ್ಕೊತೀನಿ ಅಂತ ಹೇಳೋದು, ಅವೆಲ್ಲ ಮಾಡಿ ಹೋಗ್ತಾರೆ. ಇದೆಲ್ಲ ಏನೋ ಅಂತ ಹೇಳಿದ್ರೆ ಭಾಳಷ್ಟು ಜನ ಜನರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಇದರಿಂದ. ಇದ್ರ ವಿರುದ್ಧ ಪೊಲೀಸ್ ಇಲಾಖೆ ಆಗಿರಲಿ, ಸರ್ಕಾರ ಆಗಿರಲಿ, ಮನವಿ ಮಾಡ್ತಾ ಇದೀವಿ ಏನು ಅಂತ ಹೇಳಿದ್ರೆ, ಇದ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ, ಅವ್ರು ಯಾವ ರೀತಿ ನಮಗೆ ಧಮಕಿ ಹಾಕಿದ್ದಾರೆ, ಇದೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ವಿಜಯನಗರದಲ್ಲಿ RPC ಲೇಔಟಿನ ಜೊತೆಗೆ ಹಂಪಿನಗರ ಪೋಸ್ಟ್ ಆಫೀಸ್ ಎದುರುಗಡೆ ನಡೆದಿರುವಂಥ ವಿಚಾರ. ನಾಳೆ ಓಪನ್ ಮಾಡಬೇಕು. ಓಪನ್ ಮಾಡುವಂಥ ಖುಷಿ ಅನ್ನೋದೇ ಇಲ್ಲ ನಮಗೆ. ಫುಲ್ಲು ಟೆನ್ಷನ್ನು, ಫುಲ್ಲು ಕಿರುಕುಳ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇವ್ರು ಸವಾಸ ಬೇಡಪ್ಪ ಅಂತ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಹೋಗ್ತಾರೆ. ನಾವು ಕಷ್ಟಪಟ್ಟು ದುಡ್ದ ಇವ್ರಿಗೆ ಯಾಕೆ ಕೊಡಬೇಕು ನಾವು? ಇವ್ರಿಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಜಗಳ ಮಾಡ್ಕೊಳೋದು, ಇವರು ನಮಗೆ ಧಮಕಿ ಹಾಕೋದು, ಒಂಥರ ದರೋಡೆ, ಇದು ಒಂಥರ ಹಗಲು ದರೋಡೆ ಆಗೋಗಿದೆ. ಪೊಲೀಸವರು ಮತ್ತು ಸರ್ಕಾರ ಇದ್ರ ಮೇಲೆ ಸೂಕ್ತ ಕ್ರಮನ ತಗೋಬೇಕು. ಇವ್ರ ವಿರುದ್ಧ ಈ ಒಂದು ಮಾಫಿಯಾ ಇದೆಯಲ್ಲ, ಈ ಮಾಫಿಯಾ ವಿರುದ್ಧ ಹೋರಾಡಬೇಕು ಅಂತ ನಾವು ಕೇಳ್ಕೊತೀವಿ. ಧನ್ಯವಾದಗಳು.